Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ವೀರೇಶ್ ದಾನಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ನವೆಂಬರ್ ಕ್ರಾಂತಿಯ ಕಿಚ್ಚು ಹೊತ್ತಿದೆ. ನವೆಂಬರ್ 21ಕ್ಕೆ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿಎಂ siddaramaiah ನವರು 2.5 ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸ್ತಾರೆ. ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ ಎನ್ನಲಾಗ್ತಿರ್ತಕ್ಕಂಥ ಅಧಿಕಾರ ಹಂಚಿಕೆಯ ಒಪ್ಪಂದದ ಪ್ರಕಾರವಾಗಿ ನನಗೆ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ dcm dk shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ಗಳ ಮೇಲೆ ಸಾಕಷ್ಟು ಒತ್ತಡವನ್ನ ಹೇರ್ತಾ ಇದ್ದಾರೆ. ನವೆಂಬರ್ 21ಕ್ಕೆ ಸಿಎಂ siddaramaiah ನವರು 2.5 ವರ್ಷಗಳ ಪೂರ್ಣಗೊಳಿಸಿದ ಬಳಿಕ ಮುಖ್ಯಮಂತ್ರಿ ಆಗ್ಲಿಕ್ಕೆ dcm dk shivakumar ಅವರು ಈಗಾಗಲೇ ಸಾಕಷ್ಟು ಪ್ರಯತ್ನಗಳನ್ನು ಸಹ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳಿಗೆ ಒಂದು ಡೆಡ್ ಲೈನ್ ಅನ್ನ dcm dk shivakumar ಅವರು ಕೊಟ್ಟಿರುವಂತದ್ದು. ನೀವು ನನಗೆ ಕೊಟ್ಟಿರ್ತಕ್ಕಂಥ ಮಾತಿನ ಪ್ರಕಾರವಾಗಿ, ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರವಾಗಿ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿಸಲೇಬೇಕು ಅನ್ನೋ ಒಂದು ಡೆಡ್ ಲೈನ್ ಅನ್ನ dcm dk shivakumar ಅವರು ಹೈಕಮಾಂಡ್ ನಾಯಕರುಗಳಿಗೆ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿಎಂ siddaramaiah ನವರಿಗೂ ಸಹ ಆ ಮಾತನ್ನ ನೆನಪಿಸುವಂತ ಪ್ರಯತ್ನವನ್ನ dcm dk shivakumar ಅವರು ಮಾಡಿರುವಂತದ್ದು. ಸಿಎಂ siddaramaiah ನವರಿಗೆ ಪರಮಾಪ್ತರಾಗಿರ್ತಕ್ಕಂಥ ಸ್ನೇಹಿತ ಸಚಿವರೊಬ್ಬರ ಮೂಲಕ ಸಿಎಂ siddaramaiah ನವರಿಗೆ ಸ್ಪಷ್ಟವಾದಂತ ಸಂದೇಶವನ್ನ dcm dk shivakumar ಅವರು ರವಾನಿಸಿದ್ದಾರೆ. ಮುಖ್ಯಮಂತ್ರಿಯಾಗಿ 2.5 ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸಿದ್ದೀರಿ, ಹೀಗಾಗಿ ಯಶಸ್ವಿಯಾಗಿ ನನಗೆ ಆಡಳಿತವನ್ನ ಬಿಟ್ಟುಕೊಡಿ ಅನ್ನೋ ಒಂದು ಸಂದೇಶವನ್ನ, ಆ ಒಂದು ಡೆಡ್ ಲೈನ್ ಅನ್ನ dcm dk shivakumar ಅವರು ಸಿಎಂ siddaramaiah ನವರಿಗೂ ಸಹ ರವಾನೆಯನ್ನ ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರ್ತಕ್ಕಂಥ ನಾಯಕರುಗಳಿಗೂ ಸಹ ಈ ಸಂದೇಶವನ್ನ dcm dk shivakumar ಅವರು ಕೊಟ್ಟಿದ್ದಾರೆ. dcm dk shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಡೆಡ್ ಲೈನ್ ಅನ್ನು ಕೊಡೋದಕ್ಕೂ ಸಹ ಸಾಕಷ್ಟು ಕಾರಣಗಳಿರುವಂತದ್ದು. ಯಾಕಂತಂದ್ರೆ ರಾಜ್ಯ ಅಷ್ಟೇ ಅಲ್ಲ, ದೇಶದ ಯಾವುದೇ ರಾಜ್ಯಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷ ಟ್ರಬಲ್ ಅಲ್ಲಿ ಸಿಲುಕಿರುವಂತಹ ಸಂದರ್ಭದಲ್ಲಿ ಟ್ರಬಲ್ ಶೂಟರ್ ಆಗಿರ್ತಕ್ಕಂಥ dcm dk shivakumar ಅವರು ಕಾಂಗ್ರೆಸ್ಗೆ ಬಂದಿರತಕ್ಕಂಥ ಸಂಕಷ್ಟಗಳನ್ನ ನಿವಾರಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು 2023ರ ವಿಧಾನಸಭೆ ಚುನಾವಣೆಯ ವೇಳೆಯಲ್ಲಿ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ರಾಜ್ಯದಲ್ಲಿ 136 ಶಾಸಕರನ್ನ ಗೆಲ್ಲಿಸಿಕೊಂಡು ಬರೋದ್ರ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಹೀಗಾಗಿ ನಾನು ಪಕ್ಷವನ್ನ ಕಟ್ಟಿದ್ದೀನಿ, ಪಕ್ಷವನ್ನ ಬೆಳೆಸಿದ್ದೀನಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದೀನಿ. ಹೀಗಾಗಿ 2.5 ವರ್ಷಗಳ ಕಾಲ ಕೊಟ್ಟ ಮಾತಿನಂತೆ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿಸಲೇಬೇಕು ಅನ್ನೋ ಒಂದು ಡೆಡ್ ಲೈನ್ ಅನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳಿಗೆ dcm dk shivakumar ಅವರು ಒಂದು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಈ ಕುರಿತಂತೆ ಈಗಾಗಲೇ ಕಳೆದ 2 ವಾರಗಳ ಹಿಂದೆ ರಾಜ್ಯಕ್ಕೆ ಆಗಮಿಸಿದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾದಂತ ಸಂದರ್ಭದಲ್ಲಿ dcm dk shivakumar ಅವರು ಹೈಕಮಾಂಡ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ಅಧಿಕಾರ ಹಂಚಿಕೆ ಒಪ್ಪಂದದಲ್ಲಿದ್ದಂತ ನಾಯಕರುಗಳು ಕೊಟ್ಟ ಮಾತಿನನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಸಹ ನೆನಪಿಸುವಂತ ಪ್ರಯತ್ನವನ್ನ dcm dk shivakumar ಅವರು ಮಾಡಿರುವಂತದ್ದು. ಇದರ ಜೊತೆಗೇನೆ ಈಗಾಗ್ಲೇನೆ ನವೆಂಬರ್ ತಿಂಗಳಿನಲ್ಲೇನೆ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೇಳಿ dcm dk shivakumar ಪಟ್ಟನ್ನ ಹಿಡಿದಿದ್ದಾರೆ. ಆ ಪಟ್ಟನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸಹ dcm dk shivakumar ಅವರು ಸಡಲಿಸ್ತಾ ಇಲ್ಲ. ಅದಕ್ಕೂ ಸಹ ಸಾಕಷ್ಟು ಕಾರಣಗಳಿರುವಂತದ್ದು. ಯಾಕಂತಂದ್ರೆ ನವೆಂಬರ್ 21ಕ್ಕೆ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿಎಂ siddaramaiah ನವರು 2.5 ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸಿದ ಬಳಿಕ ಈ ನವೆಂಬರ್ 23 ಇಲ್ಲ ನವೆಂಬರ್ 25 ಇಲ್ಲ ನವೆಂಬರ್ 27ಕ್ಕೆ ಈ 3 ದಿನಗಳಲ್ಲೇ ನಾನು ಮುಖ್ಯಮಂತ್ರಿ ಆಗಿ ಅಧಿಕಾರವನ್ನ ಸ್ವೀಕರಿಸ್ತೇನೆ, ಹೀಗಾಗಿ ನನಗೆ ಕೊಟ್ಟ ಮಾತಿನಂತೆ ಅಧಿಕಾರವನ್ನ ಕೊಡಿಸಿ ಅಂತ ಹೇಳಿ dcm dk shivakumar ಅವರು ಹೈಕಮಾಂಡ್ ನಾಯಕರುಗಳಿಗೆ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ನವೆಂಬರ್ 23 ಆಗಿರ್ಬೋದು, 25 ಆಗಿರ್ಬೋದು ಮತ್ತು 27, ಈ 3 ದಿನಾಂಕಗಳನ್ನ ಸ್ಪಷ್ಟವಾಗಿ ಹಿಡಿದುಕೊಳ್ಳಿಕ್ಕೂ ಸಹ ಸಾಕಷ್ಟು ಕಾರಣಗಳಿರುವಂತದ್ದು. ಯಾಕಂತಂದ್ರೆ dcm dk shivakumar ಅವರು ದೈವ ಭಕ್ತರು, ಜ್ಯೋತಿಷದ ಮಾತುಗಳನ್ನು ಸಹ ನಂಬ್ತಾರೆ. ಹೀಗಾಗಿ ಜ್ಯೋತಿಷಿಗಳು ಹೇಳಿರ್ತಕ್ಕಂಥ ಮಾತಿನಂತೆ ನವೆಂಬರ್ 23 ಇಲ್ಲ ನವೆಂಬರ್ 25, ನವೆಂಬರ್ 27ಕ್ಕೆ ನಾನು ಮುಖ್ಯಮಂತ್ರಿ ಆಗಿ ಅಧಿಕಾರವನ್ನ ಸ್ವೀಕರಿಸಲಿಕ್ಕೆ ರೆಡಿಯಾಗಿದ್ದೀನಿ. ಆ ಪ್ರಕಾರವಾಗಿ ನೀವು ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಿಸುವಂತ ಜವಾಬ್ದಾರಿ ನಿಮಗೆ ಬಿಟ್ಟಿರುವಂತದ್ದು ಅಂತೇಳಿ ಹೈಕಮಾಂಡ್ ನಾಯಕರುಗಳಿಗೆ dcm dk shivakumar ಅವರು ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿರುವಂತದ್ದು. ಸಿಎಂ siddaramaiah ಮುಖ್ಯಮಂತ್ರಿಯಾಗಿ 2 ವರ್ಷ ಅಧಿಕಾರವನ್ನ ಪೂರ್ಣಗೊಳಿಸಿದ ಬೆನ್ನಲ್ಲೇನೆ dcm dk shivakumar ಅವರು ಪವರ್ ಶೇರಿಂಗ್ ವಿಚಾರವನ್ನ ಸಾಕಷ್ಟು ಮುನ್ನೆಲೆಗೆ ತಂದಿರುವಂತದ್ದು ಮತ್ತು ಪ್ರತಿ ತಿಂಗಳಿಗೆ 2-3 ಬಾರಿ ದೆಹಲಿಗೆ ಹೋಗಿ ಎಐಸಿಸಿ ಮಟ್ಟದಲ್ಲಿರ್ತಕ್ಕಂಥ ನಾಯಕರುಗಳೇನಿದ್ದಾರೆ, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿ ಆಗಿರ್ಬೋದು, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಿರ್ಬೋದು, ಎಐಸಿಸಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ವೇಣುಗೋಪಾಲ್ ಆಗಿರ್ಬೋದು ಮತ್ತು ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಎಐಸಿಸಿ ಪದಾಧಿಕಾರಿಗಳನ್ನ ಭೇಟಿ ಆಗೋದ್ರ ಜೊತೆಗೇನೆ ನಾನು ರಾಜ್ಯದಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಯಾವ ರೀತಿಯಾಗಿ ಕಟ್ಟಿ ಬೆಳೆಸಿದ್ದೇನೆ, ನನಗೆ ಒಂದು ಅವಕಾಶವನ್ನ ಮಾಡಿಕೊಡ್ಲೇಬೇಕು, ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕಮಾಂಡ್ ನಾಯಕರುಗಳು ಏನೋ ಒಂದು ಭರವಸೆಯನ್ನ ಕೊಟ್ಟಿದ್ರು, ಆ ಭರವಸೆಯ ಪ್ರಕಾರವಾಗಿ ನನಗೆ ಅಧಿಕಾರವನ್ನ ಕೊಡಿಸಿ ಅನ್ನೋದನ್ನು ಆ ಪಟ್ಟನ್ನು ಸಹ dcm dk shivakumar ಅವರು ಹಿಡಿದುಕೊಂಡು ಕೂತಿರುವಂತದ್ದು. ಮತ್ತು ಕಳೆದ ಏನು ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಬಿಜೆಪಿ ನಾಯಕರುಗಳು ಆಪರೇಷನ್ ಕಮಲವನ್ನ ಮಾಡುವಂತ ಸಂದರ್ಭದಲ್ಲಿ dcm dk shivakumar ಅವರು ಕಾಂಗ್ರೆಸ್ನಿಂದ ಬಿಜೆಪಿಗೆ ಹೋಗ್ತಿರ್ತಕ್ಕಂಥ ಶಾಸಕರುಗಳನ್ನ ತಡಿಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಬಿಜೆಪಿಯ ಕೇಂದ್ರ ನಾಯಕರುಗಳು ಸಹ dcm dk shivakumar ಅವರಿಗೆ ಒಂದು ಆಫರ್ ಅನ್ನ ಕೊಟ್ಟಿದ್ರು. ನೀವು ನಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಬೇಡಿ, ನೀವು ಬೇಕಾದ್ರೆ ಬನ್ನಿ, ನಿಮಗೆ DCM offer ಅನ್ನ ಕೊಡ್ತೀವಿ ಅಂತ ಹೇಳಿ ಬಿಜೆಪಿಯ ಕೇಂದ್ರ ನಾಯಕರುಗಳು dcm dk shivakumar ಅವರಿಗೆ ಆಫರ್ ಅನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ DCM offer ಅನ್ನ ತಿರಸ್ಕರಿಸಿ ನಾನು ಪಕ್ಷ ನಿಷ್ಠ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀನಿ, ಕಾಂಗ್ರೆಸ್ ಪಕ್ಷದಲ್ಲೇ ಸಾಯ್ತೀನಿ ಅಂತ ಹೇಳಿ ಒಂದು ಪಟ್ಟನ್ನ ಹಿಡಿದುಕೊಂಡು ಕೂತಿರ್ತಕ್ಕಂಥ dcm dk shivakumar ಅವರು ಬಿಜೆಪಿಯ ಕೇಂದ್ರ ನಾಯಕರುಗಳ ಮೂಲಕ ಬಂದಂತ ಆಫರ್ ಅನ್ನ ತಿರಸ್ಕರಿಸಿ ಜೈಲಿಗೆ ಹೋಗಿರ್ತಕ್ಕಂಥ ಆ ನೆನಪುಗಳನ್ನು ಸಹ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳಿಗೆ ನೆನಪಿಸುವಂತ ಪ್ರಯತ್ನವನ್ನ dcm dk shivakumar ಅವರು ಮಾಡ್ತಾ ಇದ್ದಾರೆ. ಹೀಗಾಗಿನೇ dcm dk shivakumar ಅವರು ನವೆಂಬರ್ ತಿಂಗಳಿನಲ್ಲಿನೇ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ಗಳ ಮೇಲೆ ಸಾಕಷ್ಟು ಒತ್ತಡವನ್ನ ಹೇರ್ತಾ ಇರುವಂತದ್ದು ಮತ್ತು ನವೆಂಬರ್ ತಿಂಗಳಿನಲ್ಲೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ dcm dk shivakumar ಅವರು ಒಂದ್ ಕಡೆ ಮಾಡ್ಕೋತಾ ಇದ್ದಾರೆ. ಆದ್ರೆ ಸಿಎಂ siddaramaiah ಮಾತ್ರ 2.5 ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸಿದ್ರು ಸಹ ಮುಂದಿನ 2.5 ವರ್ಷಗಳ ಕಾಲ ಸಹ ಅವರೇ ಮುಂದುವರಿಯುವಂತಹ ಪ್ರಯತ್ನಗಳನ್ನು ಸಹ ಮಾಡ್ತಾ ಇದ್ದಾರೆ. ಮತ್ತು ನನಗೆ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ರೀತಿಯಾದಂತಹ ಸೂಚನೆಗಳು ಸಹ ಇದುವರೆಗೂ ಸಹ ಬಂದಿಲ್ಲ. ಅಧಿಕಾರ ಹಂಚಿಕೆ ವಿಚಾರವನ್ನ ನಿಮಗೆ ಯಾರು ಹೇಳಿದ್ರು ಅಂತ ಹೇಳಿ ಮಾಧ್ಯಮಗಳ ವಿರುದ್ಧವೂ ಸಹ ಸಿಎಂ siddaramaiah ನವರು ಸಿಡಿಮಿಡಿಗೊಳ್ತಾ ಇರುವಂತದ್ದು. ಮತ್ತು ಸಿಎಂ siddaramaiah ನವರ ಆಪ್ತ ಬಣದಲ್ಲಿರ್ತಕ್ಕಂಥ ಸಚಿವರುಗಳು ಸಹ ಸಿಎಂ siddaramaiah ನವರೇ 5 ವರ್ಷಗಳ ಕಾಲ ಪೂರ್ಣಾವಧಿ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿ ಸಿಎಂ siddaramaiah ನವರ ಪರವಾಗಿ ಒಂದ್ ಕಡೆ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಸಿಎಂ siddaramaiah ನವರು ನವೆಂಬರ್ 21ಕ್ಕೆ 2.5 ವರ್ಷಗಳ ಕಾಲ ಅಧಿಕಾರವನ್ನು ಪೂರ್ಣಗೊಳಿಸಿದ ಬಳಿಕ ಅವರು ಹೈಕಮಾಂಡ್ ನಾಯಕರುಗಳ ಸೂಚನೆಯ ಮೇರೆಗೆ dcm dk shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡ್ತಾರೋ ಅಥವಾ ಮತ್ತೊಂದು ರೀತಿಯ ರಾಜಕೀಯ ಕ್ಷಿಪ್ರ ಕ್ರಾಂತಿ ರಾಜ್ಯದಲ್ಲಿ ನಡೆಯುತ್ತಾ ಅನ್ನೋದು ಒಂದು ಕಡೆ ಸಾಕಷ್ಟು ಕುತೂಹಲ ಮತ್ತು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ dcm dk shivakumar ಅವರು ಈಗಾಗಲೇ ಸಿಎಂ siddaramaiah ನವರಿಗೂ ಸಹ ಸ್ಪಷ್ಟವಾದಂತಹ ಸಂದೇಶವನ್ನ ಕಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರುಗಳಿಗೂ ಸಹ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ dcm dk shivakumar ಅವರು ಅಂದುಕೊಂಡಂತೆ ಸಿಎಂ siddaramaiah ನವರು ಅವರಿಗೆ ಅಧಿಕಾರವನ್ನ ಬಿಟ್ಟು ಕೊಡದಿದ್ರೆ dcm dk shivakumar ಅವರ ರಾಜಕೀಯ ಮುಂದಿನ ನಡೆ ಯಾವ ರೀತಿ ಆಗಿರುತ್ತೆ ಅನ್ನೋದು ಸಹ ಸಾಕಷ್ಟು ಕುತೂಹಲ ಮತ್ತು ಚರ್ಚೆಗೆ ರಾಜ್ಯದಲ್ಲಿ ಕಾರಣವಾಗ್ತಾ ಇದೆ. ಇದರ ಬೆನ್ನಲ್ಲೇನೆ ಒಂದ್ ಕಡೆ dcm dk shivakumar ಅವರು ಅಧಿಕಾರ ಹಂಚಿಕೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಸಿಎಂ siddaramaiah ನವರು ನಾನೇ 5 ವರ್ಷಗಳ ಕಾಲ ಪೂರ್ಣಾವಧಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನವೆಂಬರ್ ತಿಂಗಳಿನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಆಗುತ್ತೋ ಇಲ್ವೋ ಅನ್ನೋದು ಒಂದ್ ಕಡೆ ಚರ್ಚೆಗೆ ಕಾರಣವಾಗ್ತಾ ಇದ್ರೆ, ಇನ್ನೊಂದ್ ಕಡೆ ಎಐಸಿಸಿ ಮಟ್ಟದಲ್ಲಿ ಇರ್ತಕ್ಕಂಥ ನಾಯಕರುಗಳು, ವಿಶೇಷವಾಗಿ ಕೇಂದ್ರ ವಿಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಬಿಹಾರ್ ಚುನಾವಣೆಯಲ್ಲಿ ಸಾಕಷ್ಟು ಬ್ಯುಸಿ ಆಗಿದ್ದಾರೆ ಮತ್ತು ಎಐಸಿಸಿ ಮಟ್ಟದ ನಾಯಕರುಗಳು ಎಲ್ಲರೂ ಸಹ ಬಿಹಾರ್ ಚುನಾವಣೆಯ ಮೇಲೆನೆ ಸಾಕಷ್ಟು ಫೋಕಸ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯದ ಮಟ್ಟಿಗೆ, ಅದರಲ್ಲೂ ವಿಶೇಷವಾಗಿ ನವೆಂಬರ್ ತಿಂಗಳಿನ ಮಟ್ಟಿಗೆ ಈ ಬಿಹಾರ್ ಚುನಾವಣೆ ಮುಗಿಯುವವರೆಗೂ ಸಹ ರಾಜ್ಯ ಕಾಂಗ್ರೆಸ್ಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ, ಅದರಲ್ಲೂ ವಿಶೇಷವಾಗಿ ಅಧಿಕಾರ ಹಂಚಿಕೆ ವಿಚಾರ ಆಗಿರ್ಬೋದು, ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂತಹ ತೀರ್ಮಾನಗಳನ್ನ ತೆಗೆದುಕೊಳ್ಳದೆ ಇರೋದಕ್ಕೆ ಎಐಸಿಸಿ ನಾಯಕರುಗಳು ಕೂಡ ಒಂದು ಕಡೆ ತೀರ್ಮಾನವನ್ನ ಮಾಡಿದ್ದಾರೆ. ಏನೇ ಇದ್ರೂ ಸಹ ಬಿಹಾರ್ ಚುನಾವಣೆಗಳ ಬಳಿಕವೇ ರಾಜ್ಯ ಕಾಂಗ್ರೆಸ್ನ ನಾಯಕತ್ವ ಬದಲಾವಣೆಯ ವಿಚಾರ ಸಾಕಷ್ಟು ಚರ್ಚೆ ಆಗುವಂತಹ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಹೀಗಾಗಿ dcm dk shivakumar ಅವರು ಕೊಟ್ಟಿರ್ತಕ್ಕಂಥ ಡೆಡ್ ಲೈನ್ ಈಡೇರುತ್ತೋ ಇಲ್ವೋ, ಸಿಎಂ siddaramaiah ನವರು 2.5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆದ ಬಳಿಕ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ತಾರೋ ಇಲ್ವೋ ಅನ್ನೋದೇ ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು ಮಾತ್ರ ಸುಳ್ಳಲ್ಲ ಅಂತ ಹೇಳ್ಬೋದು. ಕ್ಯಾಮರಾಮನ್ ವಿನಯ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.